ರಾಜಧಾನಿ ಬೆಂಗಳೂರಿನ ಜನರೇ ಸ್ವಲ್ಪ ಹುಷಾರಾಗಿರಿ, ಯಾಕಂದ್ರೆ ಅಕ್ರಮ ಕಾವೇರಿ ನೀರಿನ ಸಂಪರ್ಕ ಪಡೆದಿದ್ರೆ ಜೈಲು ಫಿಕ್ಸ್. kaveri ನೀರು ಕಳ್ಳರಿಗೆ ಮತ್ತೊಂದು ಶಾಕ್ ನೀಡಿರ್ತಕ್ಕಂಥದ್ದು BWSSB. ಅನಧಿಕೃತ ನೀರಿನ ಸಂಪರ್ಕ ಪಡೆದರೆ ಬೀಳುತ್ತೆ ನಿಮಗೆ ಕೇಸ್. ಸಾವಿರಾರು ಮಂದಿಯಿಂದ ಅನಧಿಕೃತ ನೀರಿನ ಸಂಪರ್ಕ ಹೊಂದಿರತಕ್ಕಂಥದ್ದು ಈಗ ಬೆಂಗಳೂರಿನಲ್ಲಿ. ರಾಜಧಾನಿಯಲ್ಲಿ 28% ರಿಂದ 30% kaveri ನೀರು ಲೆಕ್ಕಕ್ಕೆ ಸಿಗ್ತಾನೇ ಇಲ್ಲ. ಅನಧಿಕೃತ ಸಂಪರ್ಕಗಳನ್ನು ಒಂದು ಪತ್ತೆಗೆ ಹಚ್ಚಲು ವಿಶೇಷ ತಂಡ ಕೂಡ ರಚನೆ ಮಾಡಿರ್ತಕ್ಕಂಥದ್ದು BWSSBಯಿಂದ. ಕೇವಲ ದಂಡ ಹಾಕಿ ಸೈಲೆಂಟ್ ಆಗ್ತಿದ್ದ BWSSB ಈಗ ಹೊಸ ಪ್ಲಾನ್ ಮಾಡಿರ್ತಕ್ಕಂಥದ್ದು, ಜೈಲ್ ಫಿಕ್ಸ್ ನಿಮಗೆ. ರಾಜಧಾನಿ ಬೆಂಗಳೂರಿನ ಜನರೇ ಸ್ವಲ್ಪ ಹುಷಾರಾಗಿರಿ, ಯಾಕಂದ್ರೆ ಅಕ್ರಮ kaveri ನೀರಿನ ಸಂಪರ್ಕ ಪಡೆದಿದ್ರೆ ನಿಮಗೆ ಜೈಲು ಫಿಕ್ಸ್. kaveri ನೀರು ಕಳ್ಳರಿಗೆ ಮತ್ತೊಂದು ಶಾಕ್ ನೀಡಿದೆ BWSSB. ಅನಧಿಕೃತ ನೀರಿನ ಸಂಪರ್ಕ ಪಡೆದ್ರೆ ಬೀಳುತ್ತೆ ನಿಮಗೆ ಕೇಸ್. ಸಾವಿರಾರು ಮಂದಿಯಿಂದ ಅನಧಿಕೃತ ನೀರಿನ ಸಂಪರ್ಕ ಪಡೆದುಕೊಳ್ಳಲಾಗಿದೆ. ರಾಜಧಾನಿ ಬೆಂಗಳೂರಿನ ಜನರೇ ಸ್ವಲ್ಪ ಹುಷಾರಾಗಿರ್ಬೇಕು ನೀವು ಈ ಮ್ಯಾಟ್ರಲ್ಲಿ, ಯಾಕಂದರೆ ಕೇಸ್ ಬೀಳ್ತಾ ಇರ್ತಕ್ಕಂಥ ಒಂದು ಸಂಭವ ಜಾಸ್ತಿ ಇದೆ ನಿಮ್ಮಲ್ಲಿ. ಯಾಕಂದರೆ ಸಾಕಷ್ಟು ಮನೆಗಳಿಗೆ ಅಕ್ರಮವಾಗಿ ಒಂದು ಆ ನೀರಿನ ಸಂಪರ್ಕವನ್ನು ಹೊಂದಿಕೊಳ್ಳಲಾಗಿದೆ. ಆ ಒಂದು ಕಾರಣಕ್ಕೆ ಮತ್ತೊಂದು ಶಾಕ್ ನೀಡಿದೆ BWSSB. ಅನಧಿಕೃತ ನೀರಿನ ಸಂಪರ್ಕ ಪಡೆದರೆ ಬೀಳುತ್ತೆ ಕೇಸ್. ಸಾವಿರಾರು ಮಂದಿಯಿಂದ ಅನಧಿಕೃತ ನೀರಿನ ಸಂಪರ್ಕ ಪಡೆದುಕೊಳ್ಳಲಾಗಿದೆ ಬೆಂಗಳೂರು ರಾಜಧಾನಿಯಲ್ಲಿ. ರಾಜಧಾನಿ ಬೆಂಗಳೂರಿನ ಜನರು ಸ್ವಲ್ಪ ಹುಷಾರಾಗಿರಬೇಕು, ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಳಬೇಕು. ಅಕ್ರಮ kaveri ನೀರಿನ ಸಂಪರ್ಕ ಪಡೆದರೆ ಜೈಲು ಫಿಕ್ಸ್. ಅನಧಿಕೃತ ನೀರಿನ ಸಂಪರ್ಕ ಪಡೆದರೆ ಬೀಳುತ್ತೆ ನಿಮ್ಮ ಮೇಲೆ ಕೇಸ್. ಸಾವಿರಾರು ಮಂದಿಯಿಂದ ಅನಧಿಕೃತ ನೀರಿನ ಸಂಪರ್ಕ ಹೊಂದಿಕೊಂಡಿರ್ತಕ್ಕಂಥದ್ದು ರಾಜಧಾನಿ ಬೆಂಗಳೂರಿನಲ್ಲಿ. ಈಗ ಇದಕ್ಕೆ ಸಂಬಂಧಪಟ್ಟಂತೆ BWSSB shock ನೀಡಿರ್ತಕ್ಕಂಥದ್ದು ಹೊಸ ಯೋಜನೆಯೊಂದಿಗೆ. ರಾಜಧಾನಿಯಲ್ಲಿ 28% ರಿಂದ 30% ಮಾತ್ರ kaveri ನೀರು ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ಅನಧಿಕೃತ ಸಂಪರ್ಕಗಳನ್ನು ಪತ್ತೆಗೆ ವಿಶೇಷ ತಂಡ ಕೂಡ ರಚನೆ ಮಾಡಿರ್ತಕ್ಕಂಥದ್ದು BWSSB. ಕೇವಲ ದಂಡ ಹಾಕಿ ಸೈಲೆಂಟ್ ಆಗ್ತಿದ್ರು ಮೊದಲಿಗೆ ಆ BWSSB ಇಂಜಿನಿಯರ್ಸ್ಗಳು. ಆದರೆ ಈಗ ಅನಧಿಕೃತ ನೀರಿನ ಸಂಪರ್ಕ ಪಡೆದವರಿಗೆ FIR ದಾಖಲು ಮಾಡಲು ಎಲ್ಲ ಒಂದು ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ BWSSBಯಿಂದ. ಅನಧಿಕೃತ ನೀರಿನ ಸಂಪರ್ಕ ಪಡೆದಿದ್ರೆ FIR ದಾಖಲು ಮಾಡಲು ನಿರ್ಧಾರ. ರಾಜಧಾನಿಯಲ್ಲಿ 28% ರಿಂದ 30% kaveri ನೀರನ್ನು ಅನಧಿಕೃತವಾಗಿ ಸಂಪರ್ಕ ಪಡೆದುಕೊಳ್ಳಲಾಗ್ತಾ ಇದೆ. ಇದಕ್ಕೆ ಇವಾಗ ಒಳ್ಳೆ ಶಿಸ್ತಿನ ಕ್ರಮಕ್ಕೆ ಮುಂದಾಗಿರ್ತಕ್ಕಂಥದ್ದು BWSSB.
ಪೊಲೀಸಲ್ಲಿ ಕೇಸ್ ಫೈಲ್ ಮಾಡಿದ್ದೇವೆ, ಎಲ್ಲ ಕ್ರಮಗಳು ಆಗ್ತಾ ಇದೆ. ನೀವೆಲ್ಲ ಮಾಧ್ಯಮದವರ ಮುಖಾಂತರ ನಮಗೇನು ಮಾಹಿತಿ ಸಿಗ್ತಾ ಇದೆ, ಅದರ ಮುಖಾಂತರ ನಾವು ಹಲವಾರು ಕ್ರಮಗಳು ಮಾಡ್ತಾ ಇದ್ವಿ. ಅದಕ್ಕೆ ನಿಮ್ಮ ಸಹಕಾರನೂ ಇರಲಿ, ಜನರು ಕೂಡ ಸಹಕಾರ ಇರಲಿ. ನಿಮ್ಮ ಮುಖಾಂತರ ಜನರಿಗೆ ಮನವಿ ಮಾಡ್ತೀನಿ, ಈ ಥರ ಏನು ಅಧಿಕೃತವಾಗಿ ಇರುವಂತಹ ಸಂಪರ್ಕವನ್ನು ಪಡೆದುಕೊಳ್ಳದೆ ಅನಧಿಕೃತವಾಗಿ ಯಾರಾದರೂ ಪಡೆದುಕೊಂಡ್ರೆ ಖಂಡಿತ ಅವರಿಂದ ಅದಕ್ಕಿಂತ ಹೆಚ್ಚು ಪುಟ್ಟ ನಾವು ದಂಡವನ್ನು ವಸೂಲಿ ಮಾಡ್ತೀವಿ ಮತ್ತು ಪೊಲೀಸಲ್ಲಿ ಕೇಸ್ ಕೂಡ ಫೈಲ್ ಮಾಡುವಂಥ ಅನಿವಾರ್ಯತೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಈ ರೀತಿ ಕ್ರಮಕ್ಕೆ ಮುಂದಾಗದೆ ತಾವು ಅಧಿಕೃತವಾಗಿ ತಗೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.